ಓಂಕಾರ್ ಕ್ರಿಕೆಟರ್ಸ್ ಮತ್ತು ಜೈ ಫೌಂಡೇಶನ್ನ ಅಧ್ಯಕ್ಷರಾದ ಡಾಕ್ಟರ್ ಜೈಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಚಿಕ್ಕಬಳ್ಳಾಪುರ ನಗರದ ಸರಮಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಕ್ರಿಕೆಟ್ ಪಂದ್ಯಾವಳಿಯನ್ನು ಬ್ಯಾಟ್ ಬೀಸಿ ಉದ್ಘಾಟಿಸಿದ ಜೈ ಫೌಂಡೇಶನ್ನ ಅಧ್ಯಕ್ಷ ಡಾಕ್ಟರ್ ಜೈಕುಮಾರ್ ಮಾತನಾಡಿ, ಜೈ ಫೌಂಡೇಶನ್ ವತಿಯಿಂದ ಶಿಕ್ಷಣ ಮತ್ತು ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದ್ದು, ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಕ್ರಿಕೆಟ್ ಆಟಗಾರರು ರಾಜ್ಯ ಮಟ್ಟದ ಪಂದ್ಯಾವಳಿಗಳಲ್ಲಿ ಪ್ರತಿನಿಧಿಸುವಂತಾಗಬೇಕು. ಮುಂದಿನ ದಿನಗಳಲ್ಲಿಯೂ ಜೈ ಫೌಂಡೇಶನ್ ವತಿಯಿಂದ ಶಿಕ್ಷಣ ಹಾಗೂ ಕ್ರೀಡೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರೋತ್ಸಾಹ ನೀಡಲಿದ್ದೇವೆ ಹಾಗೂ ಈ ಸಮಾಜ ಸೇವೆಯ ಹಿಂದೆ ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ಫೌಂಡೇಶನ್ನ ಕಡೆಯಿಂದ ಮಾಡುವ ಸೇವೆಗಳೇ ಬೇರೆ, ರಾಜಕೀಯವೇ ಬೇರೆ ಎಂದು ಜೈ ಫೌಂಡೇಶನ್ನ ಅಧ್ಯಕ್ಷ ಡಾಕ್ಟರ್ ಜೈಕುಮಾರ್ ತಿಳಿಸಿದರು. ಓಂಕಾರ್ ಕ್ರಿಕೆಟರ್ಸ್ ಮತ್ತು ಜೈ ಫೌಂಡೇಶನ್ ಅಧ್ಯಕ್ಷರಾದ ಜೈಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿರುವಂಥದ್ದು.
ಹಾಂ
ಮೊದಲನೇದಾಗಿ ಈ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ ತಂಡಕ್ಕೆ ಏನು ಹೇಳ್ತೀರಿ? ಯಾಕೆ ಸರ್ ಕ್ರಿಕೆಟ್ಗೆ ಪ್ರೋತ್ಸಾಹ ನೀಡಬೇಕು ಅಂತ ಅನಿಸುತ್ತೆ?
ಸರ್, ಮೊದಲನೇದಾಗಿ ನಮ್ಮ ಒಂದು ಓಂಕಾರ್ ಕ್ರಿಕೆಟರ್ಸ್ ಹಾಗೂ ಜೈ ಫೌಂಡೇಶನ್ ವತಿಯಿಂದ ಏನು ಇವತ್ತೊಂದು ಟೂರ್ನಿಮೆಂಟ್ ಆಯೋಜನೆ ಮಾಡಿದ್ವಿ, ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್. ಇಲ್ಲಿ ಭಾಗವಹಿಸಿರುವ ಎಲ್ಲ ತಂಡಗಳ ತಂಡ ಆಟಗಾರರು ಕೂಡ ಶುಭ ಹಾರೈಸ್ತೀನಿ. ಸ್ಪರ್ಧೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ. ಅದೇ ರೀತಿ ಎಲ್ಲ ತಂಡಗಳು ಒಂದು ಆಸಕ್ತಿದಾಯಕವಾಗಿ ಒಂದು ಒಳ್ಳೆಯ ಹುರುಪಿನಿಂದ ಇವತ್ತು ನೋಡಿದ್ರೆ ಎಲ್ಲರೂ ಒಂದು ಒಳ್ಳೆಯ ಉತ್ಸಾಹ ಭರಿತರಾಗಿ ಈ ಬಿಸಿಲಲ್ಲೂ ಕೂಡ ಭಾಗವಹಿಸಿದ್ದಾರೆ. ಇದ್ರ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಂಡಗಳು ಏನು ಹಲವಾರು ಊರುಗಳಿಂದ ಬಂದಿದ್ದಾರೆ. ಎಲ್ಲರೂ ಒಂದು ಕಡೆ ಸೇರಿದಾಗ ಒಂದು ಸೋದರ ಮನೋಭಾವ ಮೂಡಿ ಈ ಕ್ರೀಡಾ ಮನೋಭಾವದ ಜೊತೆಗೆ ಒಂದು ಸಾಮಾಜಿಕ ಮನೋಭಾವನ ಕೂಡ, ಸಾಮಾಜಿಕ ಚಿಂತನೆಗಳನ್ನ ಕೂಡ ಬೆಳೆಸ್ಕೊಬೇಕು ಅನ್ನೋದೇ ನಮ್ಮ ಉದ್ದೇಶ ಸರ್.
ಸರ್, ಈಗ ಜಿಲ್ಲಾ ಮತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ತಂಡಗಳು ರಾಜ್ಯವನ್ನು ಪ್ರತಿನಿಧಿಸೋದಕ್ಕೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಯಾವ ರೀತಿ ಕಾರ್ಯಪ್ರವೃತ್ತ ಕೆಲಸ ಮಾಡಬೇಕು, ಏನು ಹೇಳ್ತೀರಿ?
ಇದು ಬಹಳ ಒಳ್ಳೆಯ ಪ್ರಶ್ನೆ. ಯಾಕಂದರೆ ಇವತ್ತು ನೋಡಿ, ಇವತ್ತು ಹಲವಾರು ಪ್ರತಿಭೆಗಳು ಈಗ ತಾವು ಗಮನಿಸಿದ್ದೀರ, ಭಾಳ ಅದ್ಭುತವಾಗಿ ಆ ಆಟ ಅಂತ ಆಡುವ ಯುವಕರಿದ್ದಾರೆ. ಅವ್ರಿಗೆ ಪ್ರೋತ್ಸಾಹ ಸಿಗಬೇಕು. ಇವತ್ತು ರಾಜ್ಯ ಮಟ್ಟದಲ್ಲೂ ಪ್ರತಿನಿಧಿಸ್ಬೋದು. ಈಗ ಕೆಲವು I P L ಪಂದ್ಯಾವಳಿಗಳು ತಮ್ಮ ಗಮನಿಸ ಇರ್ಬೋದು. ಇವತ್ತು ಹೊಸ ಯುವಕರು ಭಾಳ ಅದ್ಭುತವಾಗಿ ಆಟವನ್ನು ಆಡ್ತಾ ಇದ್ದಾರೆ, ಕ್ರಿಕೆಟ್ನಲ್ಲಿ ರಾರಾಜಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಹಲವಾರು ಯುವ ಪ್ರತಿಭೆಗಳಿದ್ದಾವೆ. ಅವ್ರಿಗೂ ನಾವು ಪ್ರೋತ್ಸಾಹ ಮಾಡೋ ಒಂದೇ ಉದ್ದೇಶ ಸರ್. ಇಲ್ಲಿ ಈಗ ಎಲ್ಲಿ ಯಾರಿಗೂ ಗೊತ್ತಿರಲ್ಲ, ಈಗ ಕೆಲವು ಪ್ರತಿಭೆಗಳು ಆಚೆನೂ ಬರೋದಿಲ್ಲ. ಈ ಥರ ಒಂದು ಟೂರ್ನಿಮೆಂಟ್ ಆಯೋಜನೆ ಮಾಡಿದಾಗ, ಒಂದು ಪ್ರತಿಭೆಗಳನ್ನ ಗುರುತಿಸೋ ಕೆಲಸ ಮಾಡಿದಾಗ ಅವರ ಒಂದು ಮುಂದಿನ ಭವಿಷ್ಯದಲ್ಲಿ ಈಗ ಕ್ರಿಕೆಟ್ ಆಟಗಾರ ಆಗಬೇಕು, ನಾನು ಕೂಡ ಒಂದು ಒಳ್ಳೆಯ ಅಂತಾರಾಷ್ಟ್ರೀಯ ಮಟ್ಟ, ರಾಜ್ಯ ಮಟ್ಟ, ಈ ಈ ಒಂದು ರಣಜಿ ಟ್ರೋಫಿ ಆಗಿರ್ಬೋದು, ರಣಜಿ ರಣಜಿ ಕ್ರಿಕೆಟ್ ಪಂದ್ಯಾವಳಿಗಳಾಗಿರ್ಬೋದು, ಎಲ್ಲ ಒಂದು ಆಸೆ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಒಂದು ಪಂದ್ಯಾವಳಿ ಆಯೋಜನೆ ಮಾಡಿದಾಗ ಆ ಒಂದು ಪ್ರತಿಭೆಗಳನ್ನ ಗುರುತಿಸೋ ಕೆಲಸ ಮಾಡುವಂಥ ಒಂದು ಒಳ್ಳೆಯ ಕೆಲಸ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿಯ ಒಂದು ಟೂರ್ನಿಮೆಂಟ್ಗಳು ಪ್ರತಿ ವರ್ಷ ಒಂದು ಎರಡು ಮೂರು ಬಾರಿ ನಾವು ಆಯೋಜನೆ ಮಾಡಬೇಕು ಅಂದ್ಕೊಂಡಿದ್ವಿ. ಕಳೆದ ಬಾರಿ ಕೂಡ ನಾವು ಎರಡು ಮೂರು ಟೂರ್ನಿಮೆಂಟ್ಗಳನ್ನ ಆಯೋಜನೆ ಮಾಡಿದ್ವಿ. ಈ ರೀತಿ ಇಯರ್ ಎಂಡ್ ಇರೋದ್ರಿಂದ ಯುವಕರು ಓಂಕಾರ ಕ್ರಿಕೆಟ್ ತಂಡದವರ ಸೋದರರು ನಮ್ಮ ಬಂದು ವಿನಂತಿ ಮಾಡಿಕೊಂಡ್ರು, ಹಣ ಮಾಡಬೇಕು ಅಂಥೇಳಿ. ಖಂಡಿತವಾಗ್ಲೂ ನಮ್ಮ ಸಹಕಾರ ಇದ್ದೇ ಇರ್ತದೆ, ಕ್ರೀಡಾ ವಿಚಾರವಾಗಿ ಆಗಿರ್ಬೋದು, ಶಿಕ್ಷಣ ವಿಚಾರವಾಗಿ ಆಗಿರ್ಬೋದು. ಮೂಲ ಉದ್ದೇಶ ಅಂದರೆ ನೀವು ಕ್ರೀಡೆ ಆಡಿ, ಕ್ರೀಡೆ ಈ ಥರ ಟೂರ್ನಿಮೆಂಟ್ಗಳನ್ನ ಆಯೋಜಿಸಿ ಎಲ್ಲ ತಂಡಗಳಿಗೂ ಒಂದು ವಿನಂತಿ ಮಾಡ್ಕೊಳ್ಳಿ, ಸಾಮಾಜಿಕ ಸೇವಾ ಒಂದು ಮನೋಭಾವನ ಬೆಳೆಸ್ಕೊಳ್ಳಿ. ಯುವಕರು ಇವತ್ತು ಬೇರೆ ತಪ್ಪು ದಾರಿ ಹಿಡಿದಿರ, ಒಂದು ಸಾಮಾಜಿಕ ಸೇವಾ ಮನೋಭಾವನ ಬೆಳೆಸ್ಕೊಂಡಾಗ ಆ ಊರಿನಲ್ಲಿ ಏನು ಸಮಸ್ಯೆಗಳಿದೆ ಅದು ಹೋಗಲಾಡಿಸೋಕ್ಕೆ ಅವ್ರ ಕೈಯಲ್ಲೇ ಸಾಧ್ಯ ಆಗುತ್ತೆ ಸರ್.
ಇವತ್ತು ಮುಂದೆ ಬರಬೇಕು ಯುವಕರು. ಯುವಕರು ಮುಂದೆ ಬಂದಾಗೆ ಒಂದು ನ ಬದಲಾವಣೆ ಅನ್ನೋದು ಸಾಧ್ಯ. ಆ ಒಂದು ಉದ್ದೇಶ ಅಷ್ಟೇ ಸರ್, ಬೇರೆ ಏನಿಲ್ಲ ಇದರಲ್ಲಿ.
ಸರ್, ಈಗ ಜೈ ಫೌಂಡೇಶನ್ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಒಂದು ಶಾಲೆಗಳನ್ನು ನವೀಕರಣ ಮಾಡುವಂಥ ಕೆಲಸ ಆಗಿದೆ.
ಹ್ಞೂ ಸರಿ.
ಈಗ ಕ್ರೀಡೆಗೆ ಪ್ರೋತ್ಸಾಹ ನೀಡುವಂಥ ಕೆಲಸ ಆಗಿದೆ. ಇದರ ಹಿಂದೆ ರಾಜಕೀಯ ಉದ್ದೇಶ ಏನಾದರೂ ಇದೆಯಾ ಅಂತ?
ಇಲ್ಲ, ನಾವು ಈಗಾಗಲೇ ತಿಳಿಸ್ದಂಗೆ ಇದರಲ್ಲಿ ರಾಜಕೀಯ ಉದ್ದೇಶನೇ ಇಲ್ಲ. ರಾಜಕೀಯ ಉದ್ದೇಶ ರಾಜಕೀಯ ಚುನಾವಣೆಗಳು, ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಲೋಕಸಭಾ ಚುನಾವಣೆ ಆದಾಗ ನಾವು ರಾಜಕೀಯವಾಗಿ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ. ಆಮೇಲೆ ಶಾಲೆ ನವೀಕರಣದ್ದು ಪ್ರಾಥಮಿಕ ಶಾಲೆ ಸರ್. ಮಕ್ಕಳಲ್ಲಿ ಶಾಲೆ ನವೀಕರಣ ಮಾಡಿ ಅದನ್ನು ರಾಜಕೀಯ ಮಾಡೋಂಥ ಕೀಳು ಮಟ್ಟಕ್ಕೆ ನಾನು ಇಳಿಯಲ್ಲ. ಮಕ್ಕಳ ಸಂತೋಷ ನನಗೆ ಮುಖ್ಯ. ಅದರಲ್ಲಿ ರಾಜಕೀಯನ ಪದ ಒಂದು ಬಳಸೋದು ಕೂಡ, ರಾಜಕೀಯ ತರೋದು ಕೂಡ ನನಗಿಷ್ಟ ಇಲ್ಲ. ಅದನ್ನು ಮಾಡೋದು ಸೂಕ್ತ ಅಲ್ಲ ಸರ್. ನನಗೇನು ಮಕ್ಕಳ ಮುಖದಲ್ಲಿ ಒಂದು ಸಂತೋಷ ನೋಡಬೇಕು. ಸರ್ಕಾರಿ ಪ್ರಾಥಮಿಕ ಶಾಲೆ ಮಕ್ಕಳು ಇವತ್ತೇನಿದ್ದಾರೆ, ನಾವು ಖಾಸಗಿ ಶಾಲೆಗಳ ಒಂದು ವಾತಾವರಣದಲ್ಲಿ ನಾವು ಕಲಿತಾ ಇದ್ದೀವಿ ಅಂತ ಒಂದು ಒಳ್ಳೆಯ ಹುಮ್ಮಸ್ಸಿನಲ್ಲಿ ಅದೊಂದು ಭದ್ರ ಅಡಿಪಾಯ ಆಗಬೇಕು ಅನ್ನೋದು ಉದ್ದೇಶದಿಂದ ಮಾತ್ರ ನಾವು ಇವತ್ತು ಸರ್ಕಾರಿ ಶಾಲೆಗಳು, ಪ್ರಾಥಮಿಕ ಶಾಲೆಗಳು ನವೀಕರಣ ಮಾಡ್ತಾಯಿದ್ದೀವಿ. ಹಾಗೆ ಕ್ರೀಡೆ ವಿಚಾರ ಯುವಕರನ್ನ ಒಂದುಗೂಡಿಸಿ ಒಂದು ಸೋದರ ಮನೋಭಾವ ಹಾಗೂ ಸಾಮಾಜಿಕ ಸೇವಾ ಮನೋಭಾವ ತರಬೇಕು ಅನ್ನೋದೊಂದೇ ಹೊರತು ಯುವಕರನ್ನ ಈ ರೀತಿ ಟೂರ್ನಿಮೆಂಟ್ ಆಯೋಜನೆ ಮಾಡಿ ರಾಜಕೀಯ ಬಳಸೋ ಅವಶ್ಯಕತೆ ನನಗಿಲ್ಲ. ನಮ್ಮ ರಾಜಕೀಯ ವೈಯಕ್ತಿಕವಾದದ್ದು, ಜೈ ಫೌಂಡೇಶನ್ ಎಲ್ಲರದು. ಇದು ನಮ್ಮ ಮೂಲ ಉದ್ದೇಶ. ಸಂಸ್ಥೆನ ನಾವು ಹುಟ್ಟಾಕ್ದಾಗಿಂದ ಕೂಡ ಅವತ್ತು ಆರಂಭ ದಿನಗಳಲ್ಲೂ ಕೂಡ ನಾನು ಹೇಳಿದ್ದೆ, ಅದೇ ರೀತಿ ನಾನು ನಡೆಸ್ಕೊಂಬರ್ತಾ ಇದ್ದೀನಿ
ಸರ್, ಈ ಕ್ರಿಕೆಟ್ ಕ್ರಿಕೆಟ್ ಟೂರ್ನಿಮೆಂಟಲ್ಲಿ ಎಷ್ಟು ತಂಡಗಳು ಭಾಗವಹಿಸಿದೆ? ಗೆದ್ದಂಥ ಮತ್ತು ಸೋಲಂತ ಸೋತಂಥ ತಂಡಕ್ಕೆ ಏನು ಸಂದೇಶ ಕೊಡ್ತೀರಿ?
ಸರ್. ಇವತ್ತು ಹದಿನಾರು ತಂಡಗಳು ಭಾಗವಹಿಸಿದ್ದಾವೆ. ಇವತ್ತು ಸೋಲು ಗೆಲುವು ಸಾಮಾನ್ಯ, ಅದು ಜೀವನದಲ್ಲಾಗಿರ್ಬೋದು, ಕ್ರೀಡೆಯಲ್ಲಾಗಿರ್ಬೋದು, ಎನಿ ವಿಷಯದಲ್ಲಾಗಿರ್ಬೋದು. ಇವತ್ತೆಲ್ಲ ತಂಡಗಳು ಒಂದು ಸ್ಪರ್ಧೆ ಒಂದು ಬಹಳ ಮುಖ್ಯವಾದದ್ದು. ಎಲ್ಲರಿಗೂ ಶುಭ ಹಾರೈಸಿದ್ದೀವಿ. ಸೋತ ತಂಡಕ್ಕೆ ನಾವು ಮತ್ತೆ ಕೂಡ, ಯಾಕಂದರೆ ಮರಳಿ ಪ್ರಯತ್ನ ಮಾಡಬೇಕು. ಒಂದು ಸಲ ಸೋತ ನಂತರ ಅಷ್ಟೇ ಅವರು ಮುಗೀತು ಅನ್ನೋದಲ್ಲ, ಅವರು ಕೂಡ ಸ್ಪರ್ಧಾತ್ಮಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಆಡಿರ್ತಾರೆ, ಆಟವನ್ನು ಆಡಿರ್ತಾರೆ. ಬಟ್ ಸೋಲು ಗೆಲುವನ್ನು ಹಿಂದೆ ಇದ್ರೇ ಅದು ಪಂದ್ಯ ಆಗುತ್ತೆ. ಸೊ ಸೋತವರು ಕೂಡ ನಾನು ಬೆನ್ನೆಲುಬಾಗಿ ನಿಂತೆ ಅವ್ರಿಗೊಂದು ಪ್ರೋತ್ಸಾಹದಾಯಕವಾದ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ಒಂದು ಹುಮ್ಮಸ್ಸನ್ನು ತುಂಬ ಕೆಲಸ ಮಾಡ್ತೀವಿ. ಗೆದ್ದಿರೋ ತಂಡಕ್ಕೆ ತಂಡಗಳಿಗೆ ಏನಿದೆ ಅವ್ರಿಗೂ ಕೂಡ ಶುಭ ಹಾರೈಸಿ ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದಾಗ ನಮ್ಮ ಚಿಕ್ಕಬಳ್ಳಾಪುರನ ಪ್ರತಿನಿಧಿಸ್ತಾರೆ, ನಮಗೂ ಎಲ್ಲೋ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಒಂದು ಉತ್ತಮವಾದ ತಂಡ ಇದೆ ಅನ್ನೋದು. ಇದೊಂದೇ ಸರ್ ನಮ್ಮ ಉದ್ದೇಶ.